Vijayapura ಜಿಲ್ಲೆ ತಾಳಿಕೋಟಿ ಪಟ್ಟಣದ ರಾಜ್ಯ ರಸ್ತೆ ಮಾರ್ಗದಲ್ಲಿರುವ ದೋಣಿ ನದಿಗೆ ಪ್ರವಾಹ ಬಂದು ರಸ್ತೆ ಸಂಚಾರ ಸ್ಥಗಿತಗೊಂಡ ಹಿನ್ನೆಲೆಯಲ್ಲಿ muddebihal ಶಾಸಕ ಅಪ್ಪಾಜಿ ನಾಡಗೌಡರು ಇಲಾಖಾ ಅಧಿಕಾರಿಗಳೊಂದಿಗೆ ವೀಕ್ಷಣೆಯನ್ನು ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಥಿಲಗೊಂಡ ಹೊಸ ಸೇತುವೆ ಕಾಮಗಾರಿಗೆ ಅಂದಾಜು ಪತ್ರಿಕೆ ತಯಾರಿಸಿ ಸರ್ಕಾರಕ್ಕೆ ಕಳಿಸಲಾಗಿದ್ದು, ಸರ್ಕಾರದಿಂದ ಅನುಮೋದನೆಗೊಂಡು ಹಣಕಾಸು ಇಲಾಖೆಗೆ ಹೋಗಿದೆ. ಸೇತುವೆ ಹೊಸ ಕಾಮಗಾರಿ ಮುಗಿಯಬೇಕಾದರೆ 2 ವರ್ಷಗಳ ಕಾಲ ತೆಗೆದುಕೊಳ್ಳುತ್ತದೆ. ಅಲ್ಲಿಯವರೆಗೆ ಕೆಳ ಸೇತುವೆಯ ಡೈವರ್ಷನ್ ಅನ್ನು ಸುಧಾರಿಸಿ ರಸ್ತೆ ಸಂಚಾರ ಸುಗಮವಾಗುವಂತೆ ನೋಡಿಕೊಳ್ಳಲಾಗುವುದು ಎಂದರು.
ಇವರು DPR ಇದು ಮಾಡಿದ್ದಾರೆ. DPR ಮಾಡಿ ಫೈನಲ್ ಮಾಡಿ ಗೌರ್ಮೆಂಟಿಗೆ ಹೋಗಿದೆ. ಆಮೇಲೆ KRDCL ಕೂಡ DPR ಅವರು ಮಾಡಿದ್ದಾರೆ, PWDL ಕೂಡ ಆಗಿದೆ. ಈಗ ಅದು ಫೈನಾನ್ಸ್ ಅಪ್ರೂವಲ್ಗೆ ಕಳಿಸ್ಕೊಟ್ಟಿದ್ದಾರೆ. ಫೈನಾನ್ಸ್ ಅಪ್ರೂವಲ್ ಶಾರ್ಟ್ಲಿ ಅದನ್ನು ಅಪ್ರೂವ್ ಮಾಡ್ತೀವಿ ಅಂತ ನೀನು ಮೀಟಿಂಗ್ನಲ್ಲಿ ಹೇಳಿದ್ದಾರೆ, ಮಾಡಿದ್ದಾರೆ. ತುರ್ತಾಗಿ ಇದನ್ನು ಮಾಡಬೇಕು ಒಂದು. ಮತ್ತು ಇದು ಬ್ರಿಡ್ಜಿಗೆ ಅಪ್ರೂವ್ ಆದ ಮೇಲೆ ಕೂಡ ಇದು ಕನಿಷ್ಠ 1.5 ವರ್ಷ ತಗೊಳುತ್ತೆ ರಿಪೇರಿ ಆಗ್ಲಿಕ್ಕೆ. ಇಲ್ಲ, ರಿಪೇರಿ ಇಲ್ಲ, ಫುಲ್ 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 ನೀವು ಬ್ರಿಡ್ಜ್. ಇದು ಅಟ್ಲೀಸ್ಟ್ 1.5 ವರ್ಷ 2 ವರ್ಷ ತಗೊಳುತ್ತೆ ಕಂಪ್ಲೀಟ್ ಆಗ್ಲಿಕ್ಕೆ. ಇನ್ the mean time ಈ ಡೈವರ್ಷನ್ ಏನಿದೆ ಅಲ್ಲ, ಆ ಡೈವರ್ಷನ್ ಇಂಪ್ರೂವ್ ಮಾಡಬೇಕು ಅನ್ನುವಂಥದ್ದು. ಗಾಡಿ ಬಾ ಅಂತ ಹೇಳ್ಬಿಡ್ಬೇಕು.
ಅಲ್ಲಿ ಬರ್ಲಿಕ್ಕೆ ಬರೋದು.
ಇದ್ರ ಜೊತೆಯಾಗಿ ಮೂಕೇಳ ಮೇಲೆ ಏನು ಬರೋ ರಸ್ತೆ ಇದೆ ಅಲ್ಲ, ಅದಕ್ಕೆ ಒಂದು 5 ಕೋಟಿ ರೂಪಾಯಿ ಕೇಳಿದೀವಿ. ಈಗ 2.5 ಕಿಲೋಮೀಟರ್ ಆಗಿದೆ, ಇನ್ನು 2.5 ಕಿಲೋಮೀಟರ್ ಮಾಡಬೇಕಾಗಿದೆ ಅಂತ ಕೇಳಿದೀವಿ, 3 ಕಿಲೋಮೀಟರ್. ಅದಕ್ಕೆ ತಾತ್ವಿಕವಾಗಿ ನಿನ್ನೆ ಮೀಟಿಂಗ್ನಲ್ಲಿ ಒಪ್ಕೊಂಡಿದ್ದಾರೆ. ಅದು ಕೂಡ ಪ್ರೊಸೆಸ್ ಆಗ್ತಾ ಇದೆ. ಸೊ ಕೂಡಲೇ ಅದನ್ನು ಕೂಡ ಚಾಲೂ ಮಾಡ್ತೀವಿ. ಅಂದ್ರೆ ತಾಳಿಕೋಟಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದ ರೀತಿಯಲ್ಲಿ ಮಾಡುವಂತ ಪ್ರಯತ್ನ ಮಾಡೋದು.
ಅಲ್ಲಿ ಕೆಳ ಸೇತುವೆ ಎತ್ತಿಸ್ಲಿಕ್ಕೆ
ಇಲ್ಲ, ಈ ಸದ್ಯ ಏನಿಲ್ಲ, ಅದು ಅದನ್ನ ಇದ್ದಂಗೆ ಅದನ್ನ ಸೈಡ್ ಏನೋ ಎಲ್ಲ ಕಿತ್ತೋಗಿದೆ, ಅದನ್ನು ಸರಿಪಡಿಸಿ ಆ ಮೇಲೆ ಇರ್ತಕ್ಕಂಥ CC road ಅದನ್ನೆಲ್ಲ ಸರಿ ಮಾಡಿ ಮೋಟ್ರೇಬಲ್ ಮಾಡೋದು.
ಈ ಸಮಯದಲ್ಲಿ ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ RK ಮುಜಾಂದರ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಜಮ್ಮಲದಿನ್ನಿ, ಮುಖಂಡರಾದ ಪ್ರಭುಗೌಡ ಮದರ್ಕಲ್, ಚಿನ್ನುದಣಿ ನಾಡಗೌಡ ಬಸರಕೋಡ, ಸಿದ್ದನಗೌಡ ಪಾಟೀಲ ನಾವದಗಿ, ವಿಜಯಸಿಂಗ ಹಜೇರಿ, ಕಾಸಿಮ ಪಟೇಲ ಮೂಕಿಹಾಳ, ಬಸನಗೌಡ ನಾಡಗೌಡ, ಫಯಾಜ್ ಉತ್ನಾಳ ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.